ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಕೆಲ ವೈನ್ ಶಾಪ್ನವರು ನಮ್ಮ ಮನೆ ಸರ್ಕಾರ ಎಂದ್ಕೊಂಡಿದ್ದಾರೆ. ಏನ್ ಮಾಡ್ಕೋತೀರಿ ಮಾಡ್ಕೋರಿ ಅನ್ನೋ ಹಂತಕ್ಕೆ ಬಂದಿದ್ದಾರೆ ನೋಡಿ. ಮತ್ತೆ ಹಳೆಯ ಚಾಳಿ ಮುಂದುವರಿಸಿದ್ದಾರೆ. ಸೂರ್ಯೋದಯ ಆಗ್ಲಿ ಬಿಡ್ಲಿ, ನಾವು ಮುಂದಿನ ಶಟರ್ ಬಂದ್ ಮಾಡಿ ಕಿಟಕಿನಾಗಿನಿಂದ ಮತ ಹಿಂದಿನ ಬಾಗಿಲ್ ಸಿಂಗಲ್ ಶಟರ್ ಓಪನ್ ಮಾಡಿ ಸಾರಾಯಿ ಮಾಡ್ತಿದ್ದಾರೆ. ಇಲ್ಲಾಂದ್ರೆ ಅಂಗಡಿ ಹೊರಗಡೆ ನಿಂತು ಮಾರಾಟ ಮಾಡಲು ಸಿದ್ಧ, ನೀವೇನ್ ಮಾಡ್ತೀರಿ ಮಾಡಿ ಅಂದ್ಕೊಂಡಿರುವ ಈ ಮಾಫಿಯಾ ಸಾಮ್ರಾಜ್ಯ ದಿನ ದಿನ ಬರೀ ಏನ್ ಪರ್ಕ್ ಬೀಳೋದಿಲ್ಲ, ಸಾರಾಯಿ ಮಾಫಿಯಾ ದಂಧೆ ನಡೆಸಿ ತೋರಿಸ್ತೀವಿ, ದಿನಾ ಬರೀ ಸರ್ಕಾರ ನಮ್ದು ಎಂದೇ ತಿಳಿದುಕೊಂಡು ಸಾರಾಯಿ ಮಾಫಿಯಾ ಮಾಡ್ತಿದ್ದಾರೆ. ಯಾವುದೇ ರೀತಿಯ ಸರ್ಕಾರಿ ನಿಯಮ ಪಾಲನೆ ಮಾಡ್ತಿಲ್ಲ. ಕೆಲ ಅಂಗಡಿಗಳ ಮಾಲೀಕರು ಹಾಗೂ ಮ್ಯಾನೇಜರ್ಗಳು ಕೆಲ ಶಾಸಕರು ಹಾಗೂ ಸಚಿವರು ಆಪ್ತರಾಗಿದ್ದು ಅವರೊಂದಿಗೆ ಪಾರ್ಟ್ನರ್ಶಿಪ್ ಹೊಂದಿದ್ದಾರೆ ಏನೋ ಗೊತ್ತಿಲ್ಲ. ಬೆಳಿಗ್ಗೆ ಅಧಿಕ ಲಾಭಕ್ಕಾಗಿ ಮಾತ್ರ ಮದ್ಯದ ಅಂಗಡಿಗಳನ್ನು ತೆರೆಯಲಾಗ್ತಿದೆ ಎಂದು ಕಂಡು ಬರ್ತಿದೆ. ಇದನ್ನೆಲ್ಲ ನೋಡಿದ್ರೆ ರಾಜ್ಯ ಅಬಕಾರಿ ಇಲಾಖೆಯ ನಿರ್ಲಕ್ಷ್ಯವೋ ಅಥವಾ ಆರ್ಥಿಕ ಸಂಬಂಧಗಳ ಫಲಿತಾಂಶವೋ ಎನ್ನುವ ಕಾರಣ ಗೊತ್ತಿಲ್ಲ. ಹೀಗೆ ನಗರದಲ್ಲಿ ಬೆಳಿಗ್ಗೆಯಿಂದ ಬಹಿರಂಗವಾಗಿ ಮದ್ಯ ಮಾರಾಟ ಮಾಡುವುದಲ್ಲದೆ ಹೆಚ್ಚಿಗೆ ಹಣ ಪಡೆಯುತ್ತಿದ್ದು ಲೂಟಿ ಮಾಡುವ ದಂಧೆ ಮುಂದುವರಿಸಿದ್ದಾರೆ. ಮಾಫಿಯಾ ಹಾಗೂ ದೊಡ್ಡ ದೊಡ್ಡ ಶ್ರೀಮಂತರು ಅಧಿಕಾರಿಗಳು ಈ ದಂಧೆಯಲ್ಲಿ ಸಂಪೂರ್ಣವಾಗಿ ಶಾಮೀಲಾಗಿದ್ದಾರೆ ಎನ್ನುವುದರಲ್ಲಿ ಸಂಶಯ ವ್ಯಕ್ತವಾಗ್ತಿದೆ. ಇಂಥವರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಿಲ್ಲ? ಸಂಬಂಧಪಟ್ಟ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆಂಬುದು ಸ್ಪಷ್ಟವಾಗಿ ಎಲ್ಲರ ಕಣ್ಣಿಗೆ ಕಾಣಿಸತೊಡಗಿದೆ. ಮುಂದಿನ ದಿನಮಾನಗಳಲ್ಲಿ ಜನರೇ ತಕ್ಕ ಪಾಠ ಕಲಿಸುವ ಪರಿಸ್ಥಿತಿ ಎದುರಾಗಲಿದೆ ಎಂದೆನಿಸುತ್ತಿದೆ.